ಸರ್, ಇವತ್ತು ಅನುಶ್ರೀ ಮೇಡಮ್ ಅವರ ಮದುವೆಯಲ್ಲಿ ಭಾಗವಹಿಸಿದ್ದೀರಾ, ಸೊ ಹೊಸ ಜೀವನ ಕಾಲಿಟ್ಟಿದ್ದಾರೆ, ಏನನ್?
ಹಾಂ, ಹೌದು, ಅವರಿಗೆ ಹೊಸ ಜೀವನ, ನಮಗೆ ವಿಶೇಷ ಜೀವನ. ಓಕೆ, ಓ ಎಕಡೆ ತಿರುಗಿ ನಾನು ಎಷ್ಟು ಮದುವೆಗೆ ಹೋಗಿದ್ದೀನಿ. ಇವತ್ತಿನ ಮದುವೆ ವಿಶೇಷ ಏನು ಗೊತ್ತಾ? ಮದುವೆ ಮನೆಯಲ್ಲಿ ಯಾರ ಮುಖದಲ್ಲಿ ನೋಡಿದ್ರು ನಗು, ಒಂದೇ ಸಂತೋಷ, ಒಂದೇ ಬಾಡಿ ಆ್ಯಕ್ಟಿವಿಟಿ, ಎಲ್ಲ ಖುಷಿಯಾಗಿ ಓಡಾಡ್ತಾರೆ. ಎಲ್ಲ ಮದುವೆಯಲ್ಲಿ ಹಂಗಿರಲ್ಲ ಅಲ್ವಾ? ಈ ಮದುವೆಯಲ್ಲಿ ಯಾಕೆ ಹಂಗಿತ್ತು ಅಂದರೆ, that is the reflection of the character. Anushree ಅನ್ನುವ ಒಂದು ವ್ಯಕ್ತಿತ್ವ, ಅದರ ಪ್ರತಿಫಲ ಎಲ್ಲರ ನಗು. ಎಲ್ಲರೂ ಊಟದ ಮೇಲೆ ಗಮನ ಇಲ್ಲ, ಫೋಟೋ ಮೇಲೆ ಗಮನ ಇಲ್ಲ, ಒಬ್ಬರೊಬ್ಬರು ತಪ್ಕೋತಾರೆ, ಮಾತಾಡ್ತಾರೆ, ನಗ್ತಾರೆ, ಖುಷಿಯಾಗಿದ್ದರು. ನಾನು ಅಷ್ಟೇ ಖುಷಿಯಾಗಿದೆ. ಆಕೆ ಕನ್ನಡಕ್ಕೆ ಸಿಕ್ಕಿದ ಒಂದು ಆಸ್ತಿ ಅಲ್ವಾ?
kannada ನಾಡಿನ ಜೀವನದಿ ಕಾವೇರಿ.
ಏ ಅಮ್ಮ, ಒಂದು ನಿಮಿಷ ಸುಮ್ಮನಿರಮ್ಮ.
ಹಾಂ, ಇರಮ್ಮ. ಅನುಶ್ರೀ ಅಂದರೆ ಅವಳು ಸಿಂಗಲ್ ಹೆಣ್ಣಲ್ಲ, ಡಬಲ್ ಹೆಣ್ಣು. ಅವಳೇ ಒಂದು ಹೆಣ್ಣು, ಅವಳು ಒಳಗಡೆ ಇನ್ನೊಂದು ಹೆಣ್ಣಿದೆ. ಅದಕ್ಕೆ ಅವಳ ಮಾತಿನಲ್ಲಿ ಆ ಕರುಳಿನ ಮಿಡಿತ, ಬಡವ್ರ ಕಂಡ್ರೆ ಅಯ್ಯೋ ಅನ್ನೋದು, ಅಸಹಾಯಕರು ಕಂಡ್ರೆ ಸಹಾಯ ಮಾಡೋದು, ಅದೆಲ್ಲ ಬರಬೇಕಂದ್ರೆ ಒಬ್ಬ ಆ್ಯಂಕರ್ಗೆ ಒಳಗಡೆ ಒಂದು ಹೆಣ್ಣಿರಬೇಕು. ಸೊ ಡಬ್ಬಲ್ ಹೆಣ್ಣು ಯಾರು? ಅನುಶ್ರೀ. ಓಕೆ.
ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡಿದ್ರ ಮುಂಚೆ ಮದುವೆ ಬಗ್ಗೆ ಹುಡುಗನ?
ಅದೆಲ್ಲ ಯಾಕೆ ನಾವೆಲ್ಲ ಕೇಳ್ಕೊಂಡಿದ್ದೀವಿ. ಏನು ವಿಶೇಷ ಅಂದರೆ, ನಾವೆಲ್ಲ ಸಂಸಾರನ ಸೆಲೆಬ್ರೇಟ್ ಮಾಡಿ ಆಮೇಲೆ ಸೆಲೆಬ್ರಿಟಿಗಳಾದ್ವಿ. ಅವಳು ಸೆಲೆಬ್ರಿಟಿ ಆಗ್ಬಿಟ್ಟು ಈಗ ಸಂಸಾರನ ಸೆಲೆಬ್ರೇಟ್ ಮಾಡ್ತಾವಳೆ. ಅವಳು ಒಳ್ಳೇದಾಗುತ್ತೆ. ಅವಳು ಜಾಣೆ ಜಾಣೆ ಇದ್ದಾಳೆ. ಅವಳಿದ್ದಷ್ಟು ದಿವಸನೂ ಎಲ್ಲ ಕಡೆ ಸಂತೋಷ, ಪ್ರೀತಿ, ಸ್ನೇಹ ಇತ್ತು. ಇವತ್ತು ಅದೇ ಇತ್ತು. ನಾನು ಯಾವ ಮದುವೆಗೆ ಹೋದರೂ ಊಟಕ್ಕೆ ಕೂರಲ್ಲ, ಮುಹೂರ್ತ ವಿಶ್ ಮಾಡೋದು ಓಡೋದು. ಇವತ್ತೇನು ಗೊತ್ತಾ, ವಿಶ್ ಮಾಡಿ ಡೈನಿಂಗ್ ಹಾಲ್ಗೆ ಹೋಗಿ ಅಲ್ಲಿನ್ನೂ ಬಡಿಸಿರಲಿಲ್ಲ. ನಾವು ಕಾದು ಕರೆದು ಕೇಳಿ ಊಟ ಹಾಕ್ಸ್ಕೊಂಡು ತಿಂದು ಬರ್ತಾಯಿದ್ವಿ. ಯಾಕೆ ಹೇಳಿ, ಇದು ನಮ್ಮ ಮಗುವಿನ ಮದುವೆ.